ಗೈಸ್, ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಪಿಕ್ಕರು ಮತ್ತು ಪ್ಯಾಕರ್ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ಜಾಬ್ ಇರೋದು ಬಂದು ಬೆಂಗಳೂರಿನಲ್ಲಿ. ಈ ಪಿಕ್ಕರು ಪ್ಯಾಕರ್ ಜಾಬ್ ಇರೋದು ಬಂದು ಬೆಂಗಳೂರಿನಲ್ಲಿ. ಈ ಒಂದು ಕೆಲಸಕ್ಕೆ ಕ್ವಾಲಿಫಿಕೇಷನ್ ಬಂದು ಮಿನಿಮಮ್ ಟೆಂತ್ ಆಗಿರಬೇಕು. ಟೆಂತಿಂದ ಟ್ವೆಲ್ತ್ ಕ್ವಾಲಿಫಿಕೇಷನ್ ಆಗಿರುವಂಥವ್ರನ್ನ ಇವರು ಕೇಳಿದ್ದಾರೆ. ಈ ಒಂದು ಕೆಲಸಕ್ಕೆ ಬರುವಂಥವ್ರಿಗೆ ಏಜ್ ಬಂದು ಹದಿನೆಂಟರಿಂದ ಮೂವತ್ತೈದು ವರ್ಷದ ಒಳಗಡೆ ಇರುವಂತಹ ಹುಡುಗರುಗಳನ್ನ, ಹದಿನೆಂಟರಿಂದ ಮೂವತ್ತೈದು ವರ್ಷದ ಒಳಗಡೆ ಇರುವಂತಹ ಹುಡುಗರುಗಳನ್ನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಈ ಒಂದು Picker packer job ಯಾವ್ಯಾವ ಏರಿಯಾದಲ್ಲಿ ಸಿಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಆ ಬೆಳ್ಳಂದೂರು, ನೀಲಾದ್ರಿ, ಜಕ್ಕೂರು, ಮನೋರಂಪಾಳ್ಯ, ಜಯನಗರ, ಹುಳಿಮಾವು, ಇಟ್ಮೂಡು, ತನಿಸಂದ್ರ, ಕಟ್ಟಿಗೇನಹಳ್ಳಿ, ಹೆಬ್ಬಾಳ, ದಾಸರಹಳ್ಳಿ, ಸೀಗೇನಹಳ್ಳಿ, ಪ್ಯಾಲೇಸ್ ಗುಟ್ಟಳ್ಳಿ ಮತ್ತು ಇನ್ನೂ ಬೇರೆ ಬೇರೆ ಏರಿಯಾಗಳಲ್ಲಿ ಈ ಒಂದು ಪಿಕ್ಕರು ಪ್ಯಾಕರ್ ಹೌಸ್ ಕೀಪಿಂಗು ಈ ಒಂದು ಜಾಬು ನಿಮಗೆ ಇಷ್ಟು ಏರಿಯಾಗಳಲ್ಲಿ ಸಿಗ್ತಾ ಇದೆ. ಇನ್ನು ಬೇರೆ ಬೇರೆ ಏರಿಯಾಗಳಲ್ಲಿ ಸಿಗುತ್ತೆ. ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವೇ ನೇರವಾಗಿ ಕಾಲ್ ಮಾಡಿ. ನಾನು ಏನೇನೆಲ್ಲ ಇನ್ಫಾರ್ಮೇಷನ್ಗಳು ಬಿಟ್ಟಿದ್ದೀನಿ, ಇನ್ನು ನಾನು ಸ್ಯಾಲ್ರಿ ಬಗ್ಗೆ ನಾನು ತಿಳಿಸಿಲ್ಲ, ಟೈಮಿಂಗ್ಸ್ ಬಗ್ಗೆ ನಾನು ತಿಳಿಸ್ಕೊಟ್ಟಿಲ್ಲ. ಸೊ ಇದೆಲ್ಲ ಇನ್ಫಾರ್ಮೇಷನು ಅವ್ರು ನಮಗೆ ಕಾಲ್ ಮಾಡಿದ್ರೆ ಕ್ಯಾಂಡಿಡೇಟ್ಗಳು ನಾವೇ ನೇರವಾಗಿ ಹೇಳ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ಇದು ಬಂದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ನೀವೇ ನೇರವಾಗಿ ಕಾಲ್ ಮಾಡಿ, ನಾನು ಯಾವ ಇನ್ಫಾರ್ಮೇಷನ್ ಬಿಟ್ಟಿದ್ದೀನಿ, ಟೈಮಿಂಗ್ಸ್ ಆಗಲಿ, ಆ ಸ್ಯಾಲ್ರಿದು, ಇನ್ನು ಏನೇನೆಲ್ಲ ಬಿಟ್ಟಿರ್ತೀನೋ ಅದನ್ನು ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಯಾವ ಥರ ಡೌಟ್ಸ್ ಇದೆ ಅದನ್ನು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ನೀವು ಹೋಗ್ಬೋದು. ಸೊ ಇದಾಗಿತ್ತು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ನಾನು ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವೇ ನೇರವಾಗಿ ಕಾಲ್ ಮಾಡಿ ವಿಚಾರಿಸ್ಕೊಂಡು ಈ ಒಂದು ಕೆಲಸಕ್ಕೆ ಹೋಗ್ಬೋದು. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕನ್ನು ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡೋದ್ರಿಂದ ನಾನು ಬೇರೆ ಬೇರೆ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಹಾಕಿದಾಗ ನಿಮಗದು ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ್ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ದರೆ ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.